ಯವ್ವ ಏ ಅಪ್ಪ ಯಪ್ಪ ಬಾಯ್ಲಿ,
ಏನ್ಲೇ
ಇದನ್ಕೆ ಹೊಯ್ಕೊಡಪ್ಪ, ಏನಾತ್ ನಿನ್ಗ?
ನನಗೆ ಮೊಬೈಲ್ ಬೇಕು ನೋಡಾಕ.
ಎದಕ್ ಬೇಕ? ಏನ್ ನೋಡ್ಬೇಕ?
ಏನ್ ನೋಡ್ಬೇಕು?
ಹಾ, ಓದೋ ಟೈಮಲ್ಲಿ ಓದ್ಬೇಕು. ಮೊಬೈಲ್ ಯಾಕ್ ಬೇಕು ನಿನಗ?
ಇಲ್ಲ, ನನ್ನ ಮೊಬೈಲ್ ಇದ್ರೆ ನಾ ದಿನ ಸಾಲಿ ಹೋಗ್ತೀನಿ, ಓದ್ತೀನಿ. ನಮ್ಮ ದೋಸ್ತರು ಫೋನ್ ತೊಂದಾರ. ಯಪ್ಪ ಬಾಯ್ಲಿ,
ಅವ್ನು ಹೋಯ್ತ್ ಬಂದ ಅವ್ನ್ಗೆ ಕೊಡ, ನಿನಗೆ ಯಾಕ್ ಬೇಕು ಫೋನ್?
ಯಪ್ಪ ಬಾಯ್ಲಿ,
ಯಪ್ಪ,
ಯಾಕಲೇ?
ನನ್ನ ಮೊಬೈಲ್ ಕೊಡ್ಸ.
ಏ ಮೊಬೈಲ್ ಟೈಟ್ ಇಲ್ಲ, ಮೊಬೈಲ್ ಬೇಕನ ನಿನಗೆ?
ಮೊಬೈಲ್ ನನ್ಕಿಂತ ಐತೈತಿ ಹಾಗೆ
ಹಾ ಮತ್ತೆ ಇನ್ನು ಈ ಟೈತೆ ಮೊಬೈಲ್ ಬೇಕಂತ ಆಗ್ಲಿ.
ನಿನ್ನ ಮೊಬೈಲ್ ಐತಲ್ಲ ಅಲ್ಲಿ, ಅದು ಮೊಬೈಲ್ ತೋರುವ.
ಹಾ
ಇಂಥ ಮೊಬೈಲ್ ಕೊಡಿಸು ನನಗೆ.
ಇಂಥ ಮೊಬೈಲ್ ನೀ ಶಾಲೆ ಹೋಗಿ ಓದ್ತಿದ್ದಿ
ಹ್ಞೂ ಹೋಗಿಲ್ಲ ದಿವಸ
ಅಲ್ಲಿ ಏನು ಓದ್ತಿದ್ದೆ ಅಲ್ಲಿ ಶಾಲೆಗೆ ಹೋಗಿ?
ನಮ್ಮ ಶಾಲ್ಯಾಗ ಅದ್ರಾಗ ದಿನ ಇದು ಬರ್ತಾರತ್ತ, ಓದು ಹೂ ಅಂತಾವ.
ಏನು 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 ಹೂ ಅಂತ? ಏ ಶಾಲೆ ಓದಿಲ್ಲ, ಶಾಲೆ ಓದಿಲ್ಲ, ಬರೀ ಫೋನು ಫೋನು ಫೋನ್ ಸಾಕಾಗ್ಬಿಡತ್ ನಡಿ ಅವ್ನ ಕಾಲ.
ಆನ್ಲೈನ್ ಕ್ಲಾಸ್ ಗೊಡಸ. ನನ್ನ ಮೊಬೈಲ್ ಬೇಕು, ಮೊಬೈಲ್
ಕೊಡ್ಸ. ಆಯ್ತು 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 ಆಯ್ತು, ಕೊಡ್ತೀನಿ ಬಾ, ಕೊಡ್ತೀನಿ ಬಾ, ಕೊಡ್ತೀನಿ ಬಾ, ಆಯ್ತು ಆಯ್ತು, ಒದ್ದಾಡ್ಬೇಡ ಬಾ, ಕೊಡ್ತೀನಿ ಬಾ, ಬಾ ಬಾ, ಕೊಡಿಸ್ತೀನಿ ಬಾ ಬಾ, ಆಯ್ತು ಆಯ್ತು, ಸುಮ್ಮನೆ ಸುಮ್ಮನೆ ಇರ್ಲಿ, ಸುಮ್ಮನೆ ಇರ್ಲಿ.
ನನ್ ಕೊಡಸ ನಿಮ್ಮ ಅವನ ಅಡ್ಜಿನ ಮಕ್ಕಳ್ರ, ನಿಮ್ಮ ಅವನ ಕೊಡಸ್ರ ನನಗೆ ಸೀದಾ ಮೊಬೈಲ್. ಹೊಡಿ ಬ್ಯಾಡ ನೀ.
ಆಯ್ತು ಆಯ್ತು, ಮತ್ತೆ ಬಾ ಹೋಗಮ್ಮ, ಎದಕ್ಕೋದ ಆಗ್ತದೆ ಬಾ, ಬಾ ಸಾಕಾಗ್ಬಿಡತ್ ಬನ್ನಿ ನಡಿ.
ಅದ್ ಯಾವ ನ್ಯಾಷನಲ್ ನೀವು?
ಇಲ್ಲ
ಈ ಅಂಗಡಿ ಎಷ್ಟು ದೊಡ್ಡದೈತಲ್ಲ?
ಏ ಫೋನ್ ನಂಬರ್ ಒನ್ ಅಂಗಡಿ ಆಕಾಶ್ ಮೊಬೈಲ್ ಅಂದ್ರ ಇಲ್ಲಿ ಎಲ್ಲಾ ತರ ಮೊಬೈಲ್ ಸಿಗ್ತಾವ.
ಹೌದಾ, ಹೋಗಂಬಾ. ಇಲ್ಲ ನೋಡುಂಬಾ ಒಳಗ.
ಹಾ ನಡಿ ಒಂಬ.
ಏ ಅಪ್ಪ, ಇದು ಅಂಗಡಿ ಎಲ್ಲಿದು?
ಇಲ್ಲ ಏ ಏ ಏನ್ ಮತ್ತಿದು?
ಅಂಗಡಿನ ಬಿಡು, ಎಷ್ಟು ಮಂದಿ ಅದಾರ ಯಪ್ಪ.
ಹಾ ಮಂದಿ ಇದಾರೆ ಮಂದಿ ಫೋನು.
ಯಪ್ಪ ಮೊಬೈಲ್ ಇಟ್ಟೆ ಸಿಗಲ್ಲ ಇಲ್ಲಿ, ಎಲ್ಲ ಬ್ಯಾಟ್ರಿ, ಫ್ರಿಜ್, ಟಿವಿ ನೋಡಲ್ಲಿ, ಎ ಸಿ, ಫ್ರಿಜ್ ಎಲ್ಲ ಒಯ್ದು ಬಿಡು ನೀನು.
ಹಾ ಹಾ ಏ ಮತ್ತೆ ಹಾ ದುಡ್ಡು ಯಾರು ಕೊಡ್ತಾರೆ? ಎಲ್ಲ ನಾನು ಒತ್ತಿಟ್ಬಿಡು ಹೋಗಿ.
ಏ ನಾನು ಎರಡೆರಡು ಒಯ್ಮ.
ಎದಕ್ಕ?
ಆ ಈಗೊಂದು ನಾಳೆ ನನ್ನ ನಗ್ನ ಆಯ್ತನ್ರ.
ಹಾ ಅವರೇ ತಂದು ಕೊಡ್ತಾರೆ. ಈಗಲೇ ಹೋಗಿ ಇಟ್ಕೊಂಡು ಕುತ್ಕೊಂಡ್ಬಿಡ್ತೇನೆ ನಾ ಅಲ್ಲಿ.
ಹ್ಮ್ ಆಯ್ತು, ನನ್ ಫೈವ್ ಜಿ ಮೊಬೈಲ್ ಬೇಕು.
ಫೈವ್ ಜಿ ಮೊಬೈಲ್ ಅದೇ ಹೋದ್ಲಿ five G mobile ನಮ್ಗೆ ಯಾವ ಗೊತ್ತಿಲ್ಲ ಬಿಡು ಫೈವ್ ಜಿ ಅಂದ್ರೆ.
ಹಾಂ five G ನೀನು ಅವನು ಹೊಸದು ಕೇಳ ಅಂಗಡಿಯವ್ರಿ.
ಕೇಳಮ್ಮ.
ಅಣ್ಣ ಕೊಡೋಣ ಫೈವ್ ಜಿ ಫೋನ್ ಅಂತೆ.
ಹಾಂ
ಹಾ ಯಾವ್ದ ಫೈವ್ ಜಿ ಅಂತ ನೋಡಿ, ಯಾವ್ದು ಫೈವ್ ಜಿ?
ನನ್ ಮಗನಿಗೆ ಒಂದ್ ಚಲೋತ್ನಾಗ ಒಂದ್ ಫೋನ್ ಕೊಡ್ರಿ.
ಯಾವ ಕೊಡಮ್ರಿ?
ಏ ಯಪ್ಪ ಏನ್ ಎಟ್ಟ
ತೋರ್ಸಿಲ್ಲಿ
ಅದ್ ಯಾವ್ದೋ ಫೈವ್ ಜಿ ಅಂದ್ ನೋಡ್ರಿ ಹೇಳಕತ್ತಾನ.
ಹೇಳಿದ್ವಿ ತಗ ಕೂತಗ.
ಅಣ್ಣ,
ಫೈವ್ ಜಿ ಬೇಕು.
ಹಾ
ನಾನು ಇಟ್ಟು ಮೊಬೈಲ್ ಕೊಡು.
ಏಟು ಅಯ್ಯೋ
ನೀನ್ ಇಟ್ಟಿದೆ ಇಟ್ಟುದ್ದ ಬೇಕಾ?
ಹಾಂ
ಆಯ್ತು ಕೊಡಮ್ರಿ. ಏ ಒಂದು ಮೊಬೈಲ್ ಕೊಡಪ್ಪ, ಫೈವ್ ಜಿ ಅಂತ ಫೈವ್ ಜಿ ಕೊಡು.
ಈ ಕಡೆ ಕುಂತ್ಕಲೆ, ಈ ಕಡೆ ಇಷ್ಟು ಸುತ್ತ ದೂರ. ಯಾವ ಅದೆಂತದಲ್ಲಿ ಫೈವ್ ಜಿ?
ಅಣ್ಣ ಒನ್ ಪ್ಲಸ್ ಕೊಣ.
ಒನ್ ಪ್ಲಸ್ ಒನ್ ಕೊಡಪ್ಪ.
ಇವ್ ಫೋನ್ ನೋಟಿಲ್ಲ, ಒನ್ ಪ್ಲಸ್ ಅಂತ ನಾನು ಕಳ್ಳಲ್ಲ ಇದು.
ಯಪ್ಪ ಇದ ನೋಡಪ್ಪ ಅದು ಇದೆ.
ಹಾ ಅಂತ ಹೆಂಗೈತೆ ಅಂತ
ಚಲೋ ಐತೇನಾ ಫೋನು?
ಹ್ಮ್ ಬಿದ್ದಿತ್ತು.
ತೆಗಿಯಕತ್ತೀನಿಲ್ಲ ನಾನು, ಮುಚ್ಚಿ ಕುಂತ್ಕಲಿ ಬರೀ ಇದು ಅಡ್ಡ ಬಾಯ್ ಬಿದ್ದಿತ್ತು ಬಿದ್ದಿತ್ತು ಅಂತ.
ಹ್ಮ್ ತೆಗಿ ತೆಗಿ. ಹಾ ಆಯ್ತು,
ಏನ್ ಮಬ್ಬಡಿಸಿ ನಿನ್ ಮಗಿದ್ದಂಗೆ ಇದೀನಿ
ಬಿದ್ದರೆ ನಿನಗೆ ದಂಡದು.
ಮತ್ತೆ ನಿನ್ಗನ ಮಾತು ಕಡಿಮೆ ಮಾಡ.
ನನಗೆ ಬಿಡು ಮೊಬೈಲ್. ಇದು ಬೇಡ, ಕರೀದೈತಿ ಅಣ್ಣ, ಬೇರೆ ತೋರ್ಸಣ.
ಏ ಮತ್ತೆ ಯಾವ್ದು ಬೇಕು ನಿನಗೆ?
ಬಿಳಿದು ತೋರ್ಸು
ಹಾ
ಬಿಳಿದ ಏ ಏನಿದೆ ನೀವ್ನ
ಬಿಳದೊಂದು ಕೊಡಪ್ಪ, ಬಿಳದೊಂದು ಕೊಡು.
ಯಪ್ಪ. ಬಿಳಿ ಯಪ್ಪ, ಇದು ನೋಡು. ಯಪ್ಪ, ಇದು
ಇಡು.
ಏನ್ಲೇ ಮತ್ತೆ ಅಲ್ಲೇ ಇವನು ಐದೆ ನಿನಗ
ಬೇಡ, ಬಿಳಿದೈತಿ, ಹೊಲಸಾಕತಿ
ಹಾ ಅದು ಕೊಡಪ್ಪ.
ಅಣ್ಣ. ವಿವೋ ವೈ ಟ್ವೆಂಟಿ ತೋರ್ಸು.
ಹಾ ಕೊಡು, ವಿವೋ ಕೊಡಪ್ಪ, ವಿವೋ ಕೊಡು.
ಇವನು ಕಾಲ ಎದಕ್ಕೆ ಅದಕ್ಕೆ ಕರ್ಕೊಂಡ್ ಬರಬಾರ್ದು ಅಂತ ಹೇಳಿದೆ ನಿನಗ. ಆ
ಹಾ, ವಿವೋ I twenty. ಹಾ
ಏಸ್ ನೋಡ್ತಿಲ್ಲ ಅಪ್ಪ.
ಹಾ, ಇದು ನೋಡಪ್ಪ.
ನೋಡ್ತು
ಇದು ಚಲೋ ಐತೇನಾ
ತೆಗಿ ತೆಗಿ, ಓಪನ್ ಓಪನ್ ಮಾಡು, ಓಪನ್ ಮಾಡು.
ಇದು?
ಎಲ್ಲಿ ಯಪ್ಪ, ಇದು ಕಲರ್ ಚಲೋ ಇಲ್ಲ, ಬೇರೆ ತೋರ್ಸು.
ಲೇ ಇವನು
ಯಾವ್ದು ಕೊಡೋಣ?
ಯಾಕೋ
ಎಂತ ಮನುಷ್ಯ ಇದೆ ಹುಟ್ಟಿದೆ ನಮ್ಮ ಹೊಟ್ಟೆಗೆ ನೀನು,
ಕಲರ್ ಚಲೋ ತೋರ್ಸುದೆ.
ಹಾ ಇದ್ ನೋಡು, ಇದು ಹೆಂಗೈತೆ?
ಇನ್ನೆಂತ ತೋರ್ಸ್ಬೇಕ?
ಯಾವ್ದ್ರಿ
ನಾರ್ಜೋ ನಾರ್ಜೋ
ಯಪ್ಪ? ಇದು ಕಲರ್ ಚಲೋ ಇಲ್ಲ ನೋಡ್ಗ, ಹೆಂಗೈತಿ?
ಹುಲಿ.
ಹಾಕ್ತಾರ ಅವ್ರು ಇನ್ನೊಂದ್ ಸ್ವಲ್ಪ ಹೊತ್ತಾದ್ರೆ ಅಂಗಡಿಯಾಗ ಓಡಿಸ್ತಾರ ನಮ್ನೀಗ.
ಏ ಇಲ್ಲಿ ನೋಡು ಎಷ್ಟು ಚಲೋ ಐತಿ.
ಏ ನಾಲ್ಕ
ರಿಯಲ್ಮಿ ಬೇಡ ಯಪ್ಪ, ಮೊನ್ನೆ ಬ್ಲಾಕ್ ಆಗೈತಲ್ಲ, ಇದು ಬೇಡ,
ನೋಡಲಿ ನೋಡಲಿ ಫೋಟೋ ಈ ಕಲ ಸಾಕಾಯ್ತು ಅಣ್ಣ, ಇದು ಬೆದ್ ಕೊಡು. ಹಾ ಇದು ಬೇಡ, ಯಾವ್ದು ಬೇಡ ಅವನ
ಇದು ಬೇಡ.
ಬೇಡ ಇದು.
ಅಣ್ಣ, ಒಂದ್ ಕೀಬೋರ್ಡ್ ಕೊಟ್ಬಿಡೋಣ ಸಣ್ಣದವನು.
ಏ ಕೀಪಡ್ತಾ ಅಂತ ನಾವ.
ಹಿಂಗ ಹಿಂಗ ಒತ್ತಿ ಒತ್ತಿ ಏ ಇಲ್ಲ ಇಲ್ಲ ಅದೇ ಕೊಡೋಣ, ಅದೇ ಕೊಡು
ಏ ಬೇಡ, ಕೀಪ್ಯಾಡ್ ಬೇಡ, ನನಗೆ ಬೇಡ
ನೋ
ಏ ನಿನಗೆ ಇದೇ ಬೆಸ್ಟ್ ಅಲ್ಲೇ ನೋಡಿದ.
ನೋಡು. ಈ ಕೀಬೋರ್ಡ್ದಾಗ
ಇದು ಬೇಡಪ್ಪ. ಆ ಶೆಬೋನ್ ಇರ್ತಾರಲ್ಲ, ಆಪಲ್ ಏನ್ ಏನ್ ಅಂತಾರಲ್ಲ ಅದಕ್ಕ,
ಅಯ್ಯೋ
ಆಪಲ್
ಐಫೋನ್ ಐಫೋನ್
ಆಪಲ್ಲ ಕಡ್ದದ್ದ
ಅದು ಹಾ ಆಪಲ್ ತೋರ್ಸಲ್ಲ, ಶೆಬೋನ.
ಏ ರೇಟ್ ಜಗ್ಗೈತಿಲ್ಲ ಅದು, ರೇಟ್ ಜಗ್ಗೈತಿ ಅದು, ದೊಡ್ಡ ರೇಟಿನ ಅದು.
ಏ ಅಪ್ಪ, ಶೆಬೋನ್ ಇರ್ತಕ್ಕಂಥದ್ದು ಇದು ಯಾವ್ದಪ್ಪ?
ಅದೇ ಅಂದ್ಯಲ್ಲ ಆಪಲ್
ಇದು ಓಪನ್ ಮಾಡ್ಬೋದು ಏನಣ್ಣ?
ಓಪನ್ ಇಲ್ಲ.
ಓಪನ್ ಇಲ್ಲ ಅಂತ ಕಣ. ನೋಡಿ ಹಿಂಗೆ ಐತ್ ನೋಡಿ, ಇದು ಮೇಲ್ಗಡೆ ಐತಲ್ಲ, ಇಲ್ಲಿ ನೋಡಿ, ಇಲ್ಲ ಐತ್ ನೋಡಿ.
ಹಿಂಗೈತ್ ನೋಡು. ಹಾ
ನನ್ಗೆ ಸಾಂದ್ ಐತಪ್ಪ,
ಮತ್ತೆ ನಿನ್ಕಿನ ದೊಡ್ಡದ್ ಬೇಕನ?
ಹಂಗಾರ್ ಬೇಡ, ಹಂಗಾರ್ ಬೇಡ ನೋಡೋಣ, ತಗೊಳ್ಳೋಣ. ನಿನ್ ಸಣ್ಣ ಐತದು.
ಯಾವತ್ ತಗೊಂತಿಲ್ಲ ಅಪ್ಪ?
ಏನು ಏನು ಹುಟ್ಟಿ ಬಿಟ್ಟಿಲ್ಲ ನಮ್ಮ ಹೊಟ್ಟೆಗೆ ನೀನಂತ. ಹಾ ಹಾ ಇದು ಬೇಸ್ ನೋಡಿ, ಇದು ಇದು ಕಿರಿಕಿರಿ ಇಲ್ಲ ನಿನಗಿದು.
ಇದು ಫುಲ್ ಸಾಂದ್ ಐತಿ ನನ್ಕಿಂತ. ಇಲ್ಲ
ಈ ಕಡೆ
ಹಾ
ಯಪ್ಪ,
ನೋಡ, ಹಾ ಹೆಂಗೈತ್ ನೋಡಿ, ಇದು ಬೇಸ್ ಐತಿಲ್ಲ?
ಏ ನನ್ಗೆ ಸಾಂದ್ ಐತಿ, ಕೈ ಹಿಡಿದ್ರೆ ಐತಪ್ಪ.
ಏನ ಇಟ್ಟಿಗೆ ಏ ಇದೇ ಬೇಸ್ ಆಗತ್ತೆ ನಿನಗ.
ಇದು ಬೇಡ, ನಿಮ್ ಮುತ್ಯ ಕೊಡು. ಇದು ಬೇಡ, ನಿಮ್ ಮುತ್ಯಾಗ ಕೊಡು, ಹಳೆ ಕಾಲ ಅಂತ.
ಇವನು ಎನ್ ಏ ಇವನ್ ಎಂತ ನನ್ ಮಗ ಇವನು.
ಅಣ್ಣ ಚಲೋ ಮೊಬೈಲ್ ತೋರ್ಸೋಣ.
ಹಾ ಮತ್ತಿನ್ನೇನ್
ಇನ್ನೊಂದು ಕೊಡಪ್ಪ.
Hello there. A few moments later.
ಏ ಎಲ್ಲ ಚಲೋ
ನೋಡಿ, ಏನ್ ಸಿಕ್ಕಿದ್ ನೋಡ ಲಾಸ್ಟಿಗೆ.
ಅಲ್ಲೋ ಇಷ್ಟು ಮೊಬೈಲ್, ಇನ್ನೂ ಚಲೋ ಮೊಬೈಲ್ ಬೇಕಾ?
ಆ
ವಿವೋ ವೈ ಟ್ವೆಂಟಿ ಏಟ್ ತೋರ್ಸೋಣ.
ನೋಡು ಅದ್ರಾಗ ಯಾವ್ದಾವ ನೋಡು, ಅದು ಕೊಟ್ಬಿಡ್ತೇನೆ.
ನೋಡಿ ನೀನೇ ಹೇಳ ಅವ್ರಿಗೆ ಬ್ಯಾಸ್
ಹಾ
ಅವು ಇಷ್ಟು ಕಳ್ಸು, ಇಷ್ಟು ಯಾವ ಪಸಂದ್ ಬರ್ತೈತ ಅವು ನೀವು ಇಷ್ಟು ವಾಪಸ್ ಕಳಿಸ್ನಂತ ನಮ್ಮ ಮನೆ ಕಳ್ಸು ಇಷ್ಟು.
ಹಾ ಎಲ್ಲಿಗೆ?
ಲೇ ಒದಿಸ್ಬೇಕಂತ ಮಾಡಿದ್ದೇನೆ ಕೋದ ಬಸ್ ಸ್ಟ್ಯಾಂಡ್ ಮರ್ಯಾದೆ ಕಳ್ಬೇಕಂತ ಮಾಡಿದ್ದೇನೆ.
ಏ ಏ ಮನೆ ಮನೆ ಕಳ್ಸಾರ ಮೊಬೈಲ್ ಏನಿದ್ರೆ ಇಲ್ಲೇ ನೋಡ್ಕ.
ಓ ಹಾ
ಯಪ್ಪ ಅದು ಟಿವಿ ತೋ ಎತ್ತಪ್ಪ.
ಏನ್ಲೆ?
ಇವು ಯಾವ ಮೊಬೈಲ್ ಬೇಡ, ಈ ಅಂಗಡಿನ ಖರೀದಿ ಮಾಡುಮು.
ಹಾ ಏಯ್
ನಿನ್ ನಾವು ಇವಾಗ ನೀ ಫೋನ್ ಬೇಕಾ ಬೇಡ?
ಹ್ಞೂ ಬೇಕು.
ಮತ್ ಯಾವ್ದನ ಒಂದ್ ಅರ್ಸ್ಕ. ಇನ್ ನಾಟಕ ಮಾಡತ್ತೇನಾ?
ಏ ಅಣ್ಣ, ನನ್ಗೆ ದೊಡ್ಡದಿದ್ದು ಕೊಡು.
ನಿನ್ಕಿನ್ ದೊಡ್ಡದಿದ್ದಿದ್ದ ಅದೇನ್ ಸಿಗ್ತೈತ್ಲೇ ಅದು?
ಹಾ ಅಲ್ಲೈತಲ್ಲ.
ಏ ಟಿವಿ ಲೇ, ಟಿವಿ ಅವು.
ಟಿವಿಯಲ್ಲಿ ಟಿವಿಯಲ್ಲಿ ಟಿವಿಗೆ ಫೋನಿಗೆ ಇದರ ವ್ಯತ್ಯಾಸ ಇಲ್ಲ ನಾನೇ ನಿನಗೆ. ಹಾ
ಅದಕ್ಕ
ಇಷ್ಟು ಮೊಬೈಲ್ ತೋರ್ಸ್ಯಾರೆ, ನಿಂದ ಏನ್ ಕಿರಿ?
ಸುಮ್ನೆ
ದೊಡ್ಡದೈತಲ್ಲ ಮೊಬೈಲ್ ಅಂತ ಬೇಕು.
ಎಲ್ಲೈತಿಲಿ ದೊಡ್ಡ ಮೊಬೈಲ್?
ಅದು ಟಿವಿ.
ಟಿವಿ ಲೇ ಟಿವಿ.
ಹಾ, ಅದು ಕನೆಕ್ಟ್ ಮಾಡ್ಬಿಡು.
ಕನೆಕ್ಟ್ ಮಾಡಕ್ ಬರ್ತೈತೆ ಅದು.
ಹಾ,
ಅದು ಕನೆಕ್ಟ್ ಮಾಡಕ್ ಬರ್ತೈತಿ, ನಿನ್ ಜೋಬ್ಯಾಗ ಇಟ್ಕೊಳಕ್ ಬರಲ್ಲ, ಬೊಕ್ಕಂಡ ಆಗಿಡಕ್ ಬರಲ್ಲ ಅದು.
ಒಂದು ದೊಡ್ಡ ಗೊಬ್ಬರ ಚೀಲ ತರ್ತಲ್ಲ,
ಹಾ, ಗೊಬ್ಬರ ಚೀಲ ತಗೊಂಬಲ್ಲಿ
ಈ ಇಂಥದ್ದು ಏನ್ ಇಂಥ ಬಾಕ್ಸ್.
ದೇವಡ.
ಅಲ್ಲ, ನೀನ್ ಒಬ್ಬನೇ ಕೇಳಕ್ ಬರಲ್ಲ, ಮಂದೆಲ್ಲ ಕೇಳ್ಬೋದು ನೀನ್ ಮಾತಾಡೋದ್ನ.
ಶಂಕ್ ಶಂಕ್ರೆ, ನನಗ ತಲೆ ಕೆಡಿಸ್ಬೇಡ ಈಗ.
ಅಲ್ಲ, ಏನ್ ನೀನ್ ಮಾತಾಡೋದ್ನ ಮಂದೆಲ್ಲ ಕೇಳ್ಬಿಡ್ಬೋದು, ಅದು ಕನೆಕ್ಟ್ ಮಾಡ್ಬಿಡು.
ಹೌದಪ್ಪ, ನಾ ಮಾತಾಡಿದ ಎಲ್ಲ ಮಂದಿ ಕೇಳ್ತದಕ್ಕ.
ಎಲ್ಲ ಮಂದಿ ಕಳ್ತೈತಿ, ಇಟ್ಟಿದ್ದೇನೆ ಇಲ್ಲಿ.
ನೀ ಅದೇ ಬೇಕು ನನ್ಗ
ಶಂಕ್ರೆ, ತಲೆ ಕೆಡಿಸ್ಬೇಡ ನೋಡ, ಹೊಡೆದ್ ಬಿಡ್ತ ನೋಡ್ ನಾನು.
ಅಪ್ಪ, ನನ್ಗ ಅದೇ ಬೇಕು. ಯಾವಾಗ ಹೇಳ್ತಿಲ್ಲ ಅಪ್ಪನ ತಲೆ ಏನ್ರ ಇಟ್ಟು ಬಿಡ್ತ ನೋಡ.
ಏ ನಿನ್ನವನ ಟಿವಿ ಐತ್ಲು,
ಇವ್ ಎಂತ?
ಏ ಟಿವಿ ಇದ್ರೆ ನಾ ಏನ್ ಮಾಡ್ಬೇಕು? ನನ್ಗ ಅದೇ ಬೇಕೀಗ.
ಏ, ನೀನ್ ಫೋನ್ ಅಂತ ಕೇಳಿದ್ದಿಲ್ಲ,
ಅಲ್ಲಿ ಹೆಂಗ್ ಓಡಾಡ್ತಿ ಇಟ್ಕೊಂಡು?
ನಾ ಟಿವಿ ಅದು ಮೊಬೈಲ್ ಹಂಗೆ ಐತಿ.
ಫೋನ್ ಕೇಳಿದ್ದಿಲ್ಲ ನೀನ್. ಗಾ ಹೊಡಿತೀನಿ ನೋಡಿ ಈಗ ನಿನಗ ನಾನು,
ಇಲ್ಲ
ಶಿವ ಶಿವ.
ಹೊಡಿತೀನಿ ನೋಡಿ ಈಗ.
ಏ ಸುಮ್ನೆ ಏ ನೋಡ, ಇಷ್ಟೇ ಫೋನು ಇರವಲ್ಲ, ಇದು ಮಾತ್ರ ತಗೊಂಡ್ ಹೋಗ್ಬೇಕು.
ಹಾ,
ನಿನಗೆ ಯಾವ್ದ್ ಬೇಕು ಹೇಳ.
ಏ ಅಣ್ಣ, ಇವಿಷ್ಟು ನಾನು ಇಷ್ಟು ಪ್ಯಾಕಿಂಗ್ ಮಾಡಿ
ಏ ಚೋಟೆ, ನಿನ್ನ ಮೊಬೈಲ್ ಬೇಕಾ ಟಿವಿ ಬೇಕಾ?
ನಾನು ಅಂತದ್ ಬೇಕಾಯ್ತು ಮೊಬೈಲ್.
ಅಂತದ್ ಬೇಕಂದ್ರ ಅದು ಟಿವಿ, ಅದು ಇದು ಮೊಬೈಲ್. ನಿನಗೇನ್ ಬೇಕು?
ಏ ಅಣ್ಣ, ಒಂದ್ ಕೆಲ್ಸ ಮಾಡು.
ಮನೆಗೆ ಏನಂತ ಹೇಳಿ?
ಅಣ್ಣ, ಇವು ಇಷ್ಟು ಜೋಡಿಸ್ಕೊಟ್ಟು ಬಿಡು ಹಂಗ ಅಂತಾರ.
ಹಾ,
ಅಲ್ಲ, ನೀನ್ ಅಲ್ಲಿಗೆ ಇಲ್ಲೇ ಬಂದ್ಬಿಡು, ನಾವ್ ಹೊರಗೆ ಹೋಗ್ಬಿಡ್ತೀವಿ.
ಹಾ
ಭಾಳ ಚಲೋ ಆಕತ್ತ ಅಣ್ಣ.
ಹೌದು ಗಣ ಮಗ, ಇಂಥವನ್ನ ಸಿಗ್ಬೇಕು ನೋಡ್ ನಮ್ಗ.
ಬಾಳ ಚಲ ಆಕತ್ತ, ಚಲ ಆಕತ್ ಬಾ. ಸುಮ್ನಿರ್ಲಿ ಸುಮ್ನಿರ್ಲಿ, ನಿನ್ಗೆ ಏನ್ ಬೇಕಂತ
ಯಾಗಿರಕೋ ಬೆಳಗ್ಗೆ ಬೆಳಗ್ಗೆ ನಿಂದ?
ಇಲ್ಲ ಅಣ್ಣ, ಮೊಬೈಲ್ ನೋಡಕ್ ಬಂದ್ರೆ ಹಿಂಗೆ ಯಾಕೆ ಮಾಡ್ತೀರಿ ನೀವು?
ಅಯ್ಯೋ, ಮೊಬೈಲ್ ನೋಡ್ತೀಯ, ಅಲ್ಲಿ ತಗೊಂತೀಯ, ಇಲ್ಲಿ ತಗೊಂತೀಯ, ಒಂದ್ ಕೇಳು, ಏನ್ ಬೇಕು ನಿನಗೆ?
ಏ ಅಪ್ಪ, ಅಂತದ್ ಬೇಕಾ?
ಲೇ, ನಮಗ್ ಯಾಕನ ಬಿ ಪಿ ರೇಸ್ ಮಾಡ್ತಲ್ಲ ನೀನು?
ಏ ಎದ್ಕ ನಡಿ, ಏನ್ ಏ ಬರಲ್ಲ.
ಏ ನಿಮ್ಮ ಮನೆ ಆಸೆ.
ಏ ಬಾ ಬಿಡು, ಅಲ್ಲ ಬಿಡು, ಅಲ್ಲ
ನಡಿ ಬಾ, ಬೇಡ ಬಾ ನೀನು. ಹ್ಮ್ ಬಾ, ಇಲ್ಲ ಬಾ. ಮತ್ತೆ ಆಯ್ತು ಆಯ್ತು, ತಗ ತಗ, ಏನ್ ಬೇಕು ತಗ. ಸುಮ್ಮನೆ ಫೋನ್ ಏನಿದೆ ಫೋನ್ ತಗ, ಇಲ್ಲಾಂದ್ರೆ ಜಾಡಿಸ್ತೀನಿ ನೋಡಿ ನಿನಗೆ ನಾನೀಗ.
ಇಂಥದ್ ಬೇಕು.
ಹಾ,
ಎತ್ಕೊಂಡು ಹೋಗಿ ಅಣ್ಣ, ಇದು ಇದು ಪ್ಯಾಕ್ ಮಾಡ್ಕೊಡಿ.
ಅಂತದ್ ಬೇಕಾ?
ಏ ನೋಡ್ಬೇಕ್ ನಾ.
ಏನ್ ನೋಡ್ತಿದ್ದೀರಿ,
ಏ
ಏ, ಇನ್ನೊಂದ್ಸರಿ ನೋಡ್ತೀಯೋ?
ಏನ್ ನೋಡ್ತಿದ್ದಿಲ್ಲ?
ಈಗ ನೋಡಿ ಅಲ್ಲೋ.
ಅಯ್ಯೋ, ನಿನ್ನಂತ ಒಂದ್ ಗಿರಾಕ್ ಬಂದ್ರೆ ಸಾಕಪ್ಪ, ಇಡೀ ಇಡೀ ದಿನ ಇಲ್ಲೇ ಆಗ್ಬಿಡ್ತದ ನಮ್ದು.
ಬೇಡ, ಇದು ಬೇಡ, ಅದ್ ಯಾವ್ದು ಬಿಳೇದ್ ಕೊಡ, ಅದ್ ಯಾವ್ದಾದ್ರು ಬಿಳೇದ್ ಕೊಡ.
ಏ ಬಿಳಿದ್ ಬೇಡ, ಹೊಲಸಕ್ಕದ.
ಹಾ,
ಏ ತಗೋ,
ನನಗೆ ಇದೇ ಬೇಕು.
ತಡಿ ಅಣ್ಣ, ಇದು ಎಷ್ಟು ರೀ?
ಹಂಗಾರೆ ಇದೆ ತಗೋ.
ಅದ ಅದ್ ಇಪ್ಪತ್ತೆರಡು ಸಾವಿರ.
ಹಾ, ಇಪ್ಪತ್ತೆರಡು ಸಾವಿರ
ಯಪ್ಪ,
ಇಪ್ಪತ್ತೆರಡು ಸಾವಿರ ಕಣೋ.
ಇಪ್ಪತ್ತೆರಡು ಸಾವಿರ.
ಅಪ್ಪ ಇದೇ ಇರ್ಲಿ.
ಬ್ಯಾಡಲೇ, ಇದು ಬೇಡ, ಇದು ಸರಿಗಿರಲ್ಲ. ಇಪ್ಪತ್ತೆರಡು ಸಾವಿರ ಅಂತ ಸರಿಗಿರಲ್ಲ.
ಏ, ನಿಂದ ಆಧಾರ್ ಕಾರ್ಡ್ ಐತಿಲ್ಲ ಮೊದ್ಲ?
ಆಧಾರ್ ಕಾರ್ಡ್ ಇದಕ್ರಿ?
ಮತ್ತೆ ಸಿಮ್ ಬೇಕಾ ಬೇಡ ಅದಕ್ಕೆ?
ನಮ್ಮ ಅಪ್ಪಂದ ಐತ್ರಿ.
ಏ ಎಲ್ಲ ಕೇಳ ನೀನು ನಿಮ್ಮಪ್ಪಂದ ಎಲ್ಲ ಅದ ಹೆಂಗದ?
ಎಲ್ಲ ಒತ್ಬೇಕಂತ ಮಾಡಿದ್ದೇನೆ ಇಲ್ಲಿ. ಹಾ, ಅಲ್ಲ, ಬ್ಯಾಡಲಿ ಬ್ಯಾಡಲಿ, ಇದು ಜಿಕ್ಕಿ ರೇಟ್ ಐತೆ,
ಯಪ್ಪ, ಇದೇ ಬೇಕು ನನಗ. ಏನ್ ಜಗಳ ಐತಿ ತೋರ್ ಅವನೋನ
ಏ ಇಲ್ಲಲೇ ನೀನವನ
ಬ್ಯಾಡಲಿ
ಆಸ್ತಿ ಮಾರ್ತೈತೆ ನಿಮ್ಮಪ್ಪಂದ.
ಯಾಕಿಲ್ಲ
ಬ್ಯಾಡಲಿ, ಇದು ಬ್ಯಾಡಲಿ.
ಬೇಕು ನನಗ, ಇದು ಬೇಕು, ಇದೇ ಬೇಕು ನನಗ.
ಏ ಬ್ಯಾಡ ಅಂತ ಹೇಳ್. ಏಯ್ ಬ್ಯಾಡಲಿ, ನಿನ್ ಸಲ ಬ್ಯಾಡ.
ಏ
ನೀ ಸುಮ್ಮನೆ ನಿನ್ ಸಲುವಾಗಿ ಇವನ್ನೆಲ್ಲ ಹಿಂಗ್ ಮ್ಯಾಕೆ ಏರಿದ್ದೀಗ. ಹಾ, ನಿನ್ನ ಹಾಕ್ಬೇಕು ಹೇಳ್ತೀನಿ ಮೊದ್ಲು.
ಏ ಇದೇ ಬೇಕು
ಸುಮ್ಮನೆ ಇಲ್ಲ, ಬ್ಯಾಡ ನೀದು, ಬ್ಯಾಡ ತಗಮ್ಮ.
ಇದೇ ಬೇಕು, ಇದೇ ಬೇಕು.
ನಿನ್ ಸಲ ಸಾಕಾಯ್ತಪ್ಪ. ಹೋದ್ರಲ್ಲಿ ನಾವ್ ಯಾರ ಮನ್ಯಾಗ ದುಡಿಯಾಕಿರ್ತ ನಾನು ಇವನ್ ಸಲುವಾಗನ ಕೊಡ್ಸಮ್. ಹಾ ಆಯ್ತು, ಎಷ್ಟೇನಿದೆ?
ಹಾ, ಇದು ಬೇಕು.
ಇಪ್ಪತ್ತೆರಡು ಸಾವಿರ ರೀ.
ಇಪ್ಪತ್ತೆರಡು ಸಾವಿರ ನಾಲ್ಕು.
ರೂಪಾಯಿ ಹೇಳ್ಬೇಕಿಲ್ಲ.
ಹಾ,
ಏಯ್ ಏಯ್ ಅಡಿಸಿ ಮಗನೇ, ಎಲ್ಲ ನಿಮ್ಮ ಅಪ್ಪನ ಮಾರ್ಬೇಕಂತ ಮಾಡ್ತೇನೆ ಇಲ್ಲಿ. ಸ್ವಲ್ಪ ಐತೇನೆ ಇಲ್ಲಿ ನಿನಗೆ? ಹಾ, ಏನ್ ಕಮ್ಮಿ ಐತಿ ಕೊಡಲ್ಲ ಏನ?
ಕಮ್ಮ ಆಯ್ತು ಬಾ ಬಾಳ. ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ಸಾವಿರ ರೂಪಾಯಿ ಭಾಳ ಕಮ್ಮಿ ಆಯ್ತು.
ಹಾ,
ಮೂವತ್ತು ಸಾವಿರ ರೂಪಾಯಿ ಇರ್ಬೇಕು. ಮೂವತ್ತು ಸಾವಿರ ರೂಪಾಯಿ ಕೊಡೋಣ.
ಲೇ ಲೇ ಲೇ, ಮನೆಗೆ ಹೋಗಿಂದ ಐವತ್ ಸಾವಿರ ಅಂತ ಹೇಳ.
ಇದು ದೊಡ್ಡ ಮರ್ಯಾದೆ ಅಂತ
ಅಲ್ಲ, ದೊಡ್ಡ ಮರ್ಯಾದೆ ಮನೆಗೆ ಹೋಗಿಂದ ಊರ ಮಂದಿ ಕೇಳ್ತಾರಲ್ಲ, ಅಲ್ಲಿ ಐವತ್ ಸಾವಿರ ತಂದಿ ಅಂತ ಹೇಳು, ಹಂಗಾರ ಸರಿ ಅತ್ತ.
ಅಲ್ಲೋ,
ಬೇಡ.
ಇಲ್ಲಿ ಹಾ
ಯಾರನ್ನು ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್
ನಾ ಉದ್ದಾರ ಆಗ್ಬೇಕಂತ ಮಮ್ಮಿ.
ಅಷ್ಟೊಂದ್ ಕೊಡೋದಾ
ಎದ್ರಲಿಂದ
ಹ್ಞೂ ಮೂವತ್ತು ಸಾವಿರ ರೂಪಾಯಿ ಕೊಡ್ರಣ್ಣ. ಇದು
ಇದ್ರಂಗ ಶಾಲೆಗೆ ಹೋಗಾದ್ರ ಉದ್ದಾರ ಆತ್ನ ಶಾಲೆಗೆ ಹೋತ್ನ ಓಡ್ತಾರ ನೋಡು.
ಈ ಇದ್ರಾಗೆ ಬರ್ತೈತಿ ಅಲ್ಲ ಎಲ್ಲ, ಈಗ ಎಲ್ಲ ಓದಾಕ್ ಬರ್ತೈತಿ ನನಗೆ.
ಏನ್ ಬರ್ತೈತೆ? ಏನ ಮಬ್ಬಡಿಸಿ ಮಗ ಇದೀವ ನೀನ್, ನಮ್ಗೆ ಹೆಂಗನ ಬಿಟ್ಟು ಬಿಡಿ ನಮ್ಮ ಹೊಟ್ಟೆಗಂತೀನಿ.
ಅಣ್ಣ?
ಅಣ್ಣ ಮೂವತ್ತು
ತಗೋಣ.
ಅಣ್ಣ ಪ್ಯಾಕಿಂಗ್ ಮಾಡೋಣ, ಇವನ್ ಕಾಲ
ಸಾವಿರ ರೂಪಾಯಿ ಕೊಡ್ರಣ್ಣ.
ರೈಟ್.
ಸಾಕಾಗ್ತೈತಿ ಇವನ್ ಕಾಲಾಗ.
ಏ ಬಿಲ್ ಹಾಕಪ್ಪ ಇದ.
ಹಾ ಬಾ ಹೋಗಂಬಾ, ಬಿಲ್ ಹಾಕ್ಬಿಡ್ರಪ್ಪ ಜಲ್ದಿ.
ಏ ಮೂವತ್ ಸಾವಿರ ರೂಪಾಯಿ ಮೊದ್ಲು ದುಡ್ಡು ಎಣ್ಸಪ್ಪ ಚೋಟು.
ಏನಿಸ್ತು ದುಡ್ಡು
ಹಾ
ಕೊಡು ನೀನು, ನಾ ಕೊಡಲ್ಲ, ನೀ ಕೊಡು.
ತೆಗಿ. ಕರ್ಕೊಂಬಂದವ್ರ ಯಾರು?
ಯಾರು
ಕರ್ಕೊಂಬಂದವನ ರೊಕ್ಕ ಕೊಡವ್ ನೀ
ಸಿಗರೇಟ್ ಇಟ್ಟೇನ ಬಡಿತ್ಯಾ?
ಬಡಿತೀನಿ. ಏ ಕೊಡು ಅಣ್ಣಪ್ಪ.
ಏ ಹಂಗಂದ್ರೆ ಫೋನ್ ಇಲ್ಲ ಹೋಗಂಕರ್, ಫೋನ್ ಕೊಡ್ಸಲ್ಲ
ಏ ನನ್ಗೆ ಬೇಕು.
ಏ ಅಲ್ಲಪ್ಪ, ನಿಮ್ ರಗಳೆ ಬಿಟ್ಟು ಮೊದ್ಲು ಕ್ಯಾಶ್ ಮಾಡಪ್ಪ, ಬಿಲ್ ಹಾಕಿದ್ ಪಟ ಪಟ.
ಹೋಗಂಕರ್. ಆಯ್ತು ಆಯ್ತಣ್ಣ
ಹಾ ಬಿಲ್ ಹಾಕ.
ಆಯ್ತಣ್ಣ, ಬಿಲ್ ಅಲ್ಲಿ ಹಾಕಣ, ಬಿಲ್ ಹಾಕೋಣ, ಫೋನ್ ಪೇ ಮಾಡ್ತಾಣ, ಫೋನ್ ಪೇ ಮಾಡ್ತೀನಿ, ಬಿಲ್ ಹಾಕೋಣ.
ಹಾ ಮಾಡ, ಬಿಲ್ ಹಾಕ.
ಹಾ
ಏ ಏತನ ಒಂದ್ ಗಿರಾಕಿ ಮುಟ್ ಮುಗಿದಾಯ್ತಪ್ಪ ಕತೆ.
ಇಲ್ಲಿ ಹೋಗೋಣ.
ಮನ್ಯಾಗ ಹಿಂಗಣ ಇವನ್ ಕಾಲಾಗ ಸಾಕಾಗ್ಬಿಡತ್ತೆ ಈಗ.
ಆ
ಹಾ ನಡಿಯಪ್ಪ.
ಹಾ ನಡಿ ಹೋಗಂಬಾ ದೊಡ್ಡ ಮನುಷ್ಯ.
ಯಪ್ಪ ಮೊಬೈಲ್ ಇಟ್ಟೆ ತಂದಿ ಗಿಫ್ಟ್.
ಎಲ್ಲಿ? ಹಾ ಗಿಫ್ಟ
ಏ ನಿನ್ನ ಒಂದ್ ಗಿಫ್ಟ್
ಅಣ್ಣ ಗಿಫ್ಟ್ ಕೊಡೋಣ ಮೂರು
ಏ ಕೊಡೋಣಪ್ಪ, ಗಿಫ್ಟ್ ಕೊಡೋಣ ತಗೋ.
ಕೊಡ್ರಿ.
ಇವನ್ ಏನ್ ತಲೆ ತಿಂತಾನಪ್ಪ ಇವನು ಬಾಬಾ.
ಏರ್ಬಾರ್ದು ಏನು ಮತ್ತೆ ಇಡೀ ಮನೆ ಮಂದಿ ಕೊಡಂದ ಏನ?
ನನಗೆ ಒಂದೇ ರೀ. ನಮ್ಮ ಅಪ್ಪ ನಮ್ಮ ಅವ್ವ
ತಗೊಳೋದು ಒಂದ್ ಮೊಬೈಲ್
ಆ
ನಿನಗೊಂದು ಕೊಡತ್ತೇಳ.
ಇಲ್ಲೇನದ ಬಸ್ ಸ್ಟ್ಯಾಂಡ್ ಮಾರಿ ಹೋಗ್ತಿದ್ದಿಲ್ಲ ಏನಮ್ಮ ನೀನು ಸ್ವಲ್ಪ ಬಿಟ್ರಗಿನ ನೀನು
ಆಗಲ್ಲ. ಇನ್ನೊಂದು ನಿಮ್ಮ ಅಪ್ಪಗೊಂದು ತಗೋಣ ಗಿಫ್ಟ್ ನೋಡ.
ಹಾ ತೋರಪ್ಪ ನಿನಗೊಂದು.
Right okay.
ನಮ್ಮ ಅಪ್ಪ ಬ್ಯಾಡ್ರಿ, ನಮ್ಮ ಅವ್ವಾರ ಕೊಡ್ರಿ ಒಂದು.
ಒಂದು ಕೊಟ್ಟ. ಯಾಕ
ಏ ಅಕ್ಕಿಗೊಂದು ಸ್ವಲ್ಪ
ಹಾ ತಗೋ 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 ಸಾಕು.
ಯಾಕ
ತೋರವ
ಮೊದ್ಲು ನಿನ್ ಗಿರಾಕಿ
ಈಗ ದುಡ್ಡು ಅಲ್ಲ, ದುಡ್ಡು ನಿಮ್ಮ ಅವ್ವ ಕೊಟ್ಲ ನಾ ಕೊಟ್ಟೆ ಮತ್ತೆ?
ನೀ ಕೊಟ್ಟಿ. ಏ ಇಲ್ರಿ ಬಿಡ್ರಿ, ನಮ್ಮ ಅಪ್ಪ ಕೊಟ್ಟು ಬಿಡ್ರಿ ಅವ್ನು.
ಹ ಏ ಏ ಎಲ್ಲಿ ನಾನು ಇಲ್ಲೇ ದುಡಿಯಕ್ಕೆ ಇರ್ತಿದ್ದೀನಿ, ಇದೇ ಅಂಗಡಿಯಾಗ ಇಟ್ಟು ಬಿಡ್ತೀನಿ ಮತ್ತೆ ನಿನ್ನ.
ಇಡೀ ಫ್ಯಾಮಿಲಿ ಕೇಳ್ತೇನೆ ಇಲ್ಲೇ. ಅಲ್ಲ, ನಿಮ್ಮಪ್ಪ ನಿಮ್ಮಮ್ಮ ಅಣ್ಣ ನಿಮ್ ತಮ್ಮ ಅಣ್ಣ ಯಾರಿಲ್ಲನು?
ಏ ನಮ್ಮ ಕೊಟ್ಟು ಬಿಡ್ರಿ ಅವ್ನು.
ಹಾ ಬಾ, ಏ ಬೇಡ ಬಾ, ಸಾಕ್ ಬಾ, ಏ ಬ್ಯಾಡ ಸಾಕ್ ಬಾ.
ಕೊಟ್ಟು ಕೊಟ್ಟಪ್ಪ. ಏ ಏ ನಡಿ ಅಲ್ಪ ಕಾಪಾಡ್ತೀನಿ.
ಬಾ ಏ ಬಡಿಸಿ ನಮಗೆ ಇದು ನಡಿ ಬಾ.
ನಡಿ
ಬಿಸಿಲೈತಲ್ಲಿ ಅಪ್ಪ, ನಿನ್ ಬಿಸಿಲಾಗಿ ಹೊತ್ಕೊಂಡು ತಿರುಗಾಡಕ ನನ್ನ ಹೆಣ ಬಿದ್ದೋಗೈತೆ. ಏ ಯಪ್ಪ ಸಾಕಾಗ್ಬಿಟ್ಟೈತಪ್ಪ.
ಕುಂದ್ರಪ್ಪ ಮಾರಾಯ.
ಕುಂತ್ಕಲಿ ಅಪ್ಪ, ಕುಂತ ಹಾ ಬೇಸ್ ಬೇಸ್ಕೊಂತ ಇಲ್ಲೇನ ಕೇಳಿ ನಿನ್ ಕೆಲಸ ಈಗ.
ವಾ
ಏನ್ ಬಿಸಿಲೈತಿಲ್ಲ, ಬಿಸಿಲಾಗ ಎಟ್ಟಿ ಆಡ್ದಪ್ಪ.
ಏನ್ರ ಆರ್ಡ್ರ್ ಮಾಡಪ್ಪ, ಏನ್ರ ಆರ್ಡ್ರ್ ಮಾಡು.
ಏನ್ ಆರ್ಡರ್ ಮಾಡಂದಿ? ನಿನ್ ಕಾಲ ಸಾಕಾಗ್ಬಿಟ್ಟೈತೆ.
ಯಾರದಿರಿ ಅಂಗಡಿ?
ಇಲ್ಲೇನಿಲ್ಲ, ಇಲ್ಲೇನು ಒದಿಸ್ಬಿಟ್ಟಿ ನಮ್ಗ.
ಹಾ ಅಣ್ಣ ಏನೇನದ
ಹಾಂ ಸರ್ ಹೇಳ್ರಿ. ಪಕೋಡ ಐತ್ರಿ, jeera rice, masala rice, egg bonda.
ಈಗ ರೆಡಿ ಇದ್ದೇವೆ? ಯಾವ ಯಾವ ರೆಡಿ ಅದಾವ ಈಗ?
ಹಾಂ, ಈ ಪಕೋಡ ಐತ್ರಿ, ಪಕೋಡ ಎಗ್ ಬೋಂಡ ಐತ್ರಿ.
ಹಾ ಅದೇ ತಂಬ.
ಪಕೋಡ ತಗೊಳ್ಳಿ. ಎಷ್ಟು ಒಂದು ಪ್ಲೇಟ್ ರೀ?
ಹಾ ಹಾ
ನನಗ ಅದೇ ಸಾಕು.
ಎಷ್ಟು ರೀ?
ನಿನಗಪ್ಪ?
ಒಂದೇ ಪ್ಲೇಟ್ ತಾನು ಸಾಕು, ಬಿಸಿಲೈತೆ ಈ
ಒಂದೇ ಪ್ಲೇಟ್ ರೀ. ಸರಿ,
ಹಾ ಬಿಸಿಲು ನಾನು ಕುಂಡಿ ಹರಿಯಂಗೈತಪ್ಪ.
ಬಿಸಿಲಿಗೆ. ಕುಂಡಿ ಹರಿಯಂಗೈತೆ ಅಂತ ಕೇಳ್ತಾನ, ನಿನಗೇನಿಲ್ಲ ನನಗೆ ಹರಿಯಾಕತೈತಿ ಇಲ್ಲಿ.
ರೆಡಿ ಈಗ
ನಿನ್ನ ಹೊತ್ಕೊಂಡ್ ತಿರುಗಾಡಿ ತಿರುಗಿ ತಿರುಗಾಡಿ ಮತ್ತೆ ಹರಿತೈತಿ.
ನಿಂದು ಹೊರದೈತಿ
ನೀನು ಹೊತ್ಕೊಂಡ್ ತಿರುಗಾಡಿದ್ರೆ ಮತ್ತೆ ನೀರ್ ಇಳ್ಯಾಕೈತೆ ಕಾಣುವಂತಾನೆ
ಅಲ್ಲ
ಮೊಬೈಲ್.
ಎಲ್ಲೇದಿಲ್ಲಿ.
ಆಯ್ತ.
ಅಲ್ಲಿ ಹಂಗೆ ಮಾಡ್ತಿದ್ದಿ ನಡಿಯಕ ಮುದಿಯವನಾದಿಲ್ಲ, ನಡಿಯಕ ಏನಾಗೈತಿ ನಿನಗ?
ಹಾ ಏನಂತ ಅಂದ್ರ ತಲೆಕೋ
ಸ್ವಲ್ಪ ಸರಿ ನೋಡ್ರಿ.
ಏ ದಿನಾಕ ಹುಟ್ಟು ಬಿಟ್ಟಿ ನಡಿ ಜೀವನ.
ಆರಾಮ್ ತಂಪೈತ್ ನೋಡಪ್ಪ.
ಹ್ಮ್
ಅಣ್ಣ ಪಕೋಡ ಆಯ್ತಾ?
ಹಾ ಬರ್ತಾನೆ ಬರ್ತಾನೆ ಬರ್ತಾನೆ
ಹಾಂ, ಬನ್ನಿ ಬನ್ನಿ ಅಣ್ಣ.
ಬಾ ಅಣ್ಣ ಜಲ್ದಿ.
ಅಣ್ಣ.
ತಿನ್ನಲ್ಲಿ ತಿನ್ನಲ್ಲಿ.
ಪಕೋಡ ಅಪ್ಪ ಇವು
ಹಾ, ತಿನ್ ನೋಡೋದು ಹೆಂಗಿದಾವಂತ.
ಮತ್ತೇನಾರು ಬೇಕೇನ್ರಿ?
ನೀ ತಿನ್ನಲಿ ಯಪ್ಪ. ಸರಿ ಸರಿ. ಹ್ಮ್
ನೋಡಪ್ಪ.
ಹೆಂಗೈತೆ? ಬೆಸದವಲ್ಲ? ಅದೇ ತಿಂತ ಇವನ್ ತಿನ್ಲು ಮೊದ್ಲು ಬಕಾಸುರ ವಂಶದ
ಏ ಮಸ್ತ್ ಐತ್ ನೋಡಪ್ಪ.
ಬೆಸದೇವಲ್ಲ. ಯಾ ಅದ್ಭುತ ರುಚಿ ಅಂತ್ರು.
ಹ್ಮ್
ಹ್ಮ್ ಏನು ಪಕೋಡದೇವಲ್ಲ? ನಾನು ಏನು ಅನ್ಕೊಂಡ್ಬಿಟ್ಟಿದ್ದೆ ಬಿಸಿಲಾಗ ಎಲ್ಲಿ ತಿನ್ಬೇಕಂತ, ಭಾರಿ ರುಚಿ ಅದ ನೋಡು. ಹೌದಲ್ಲ? ನೆಕ್ಸ್ಟ್ ಇಲ್ಲೇ ಬರೋಣ.
ಹಾಪ ಅಣ್ಣ, ನೀರಿದೆ ನೋಡ,
ಹಾ,
ನೀರು ಕೊಟ್ಟನೆ ರೀ.
ಎಲ್ಲ ನೀರೇ ಇಟ್ಟಿರ್ ನೋಡು.
ಏ ಈ ನೀರ್ ಮುಂದೆ ಹೆಂಗ್ ಬರ್ತಲ್ಲ? ಹ್ಮ್
ಹಾ
ಹಾಂ, ಆಯ್ತಾ? ಇದಕ್ಕೆ.
ಅದ್ಭುತ.
ಅಣ್ಣ, ಪಟ್ ಪಟ್ ತಿನ್ನಪ್ಪ.
ಹ್ಮ್ ಎಷ್ಟಾಯ್ತ್ರಿ?
ಎರಡು ಪಕೋಡ ಮೂರು ತೊಂಬತ್ತು ರೂಪಾಯಿ.
ಹ್ಮ್ ತೊಂಬತ್ತು ರೂಪಾಯಿ ಆಯ್ತಾ?
ಹಾಂ ಹಾಂ ರೀ.
ತೊಂಬತ್ತು ರೂಪಾಯಿ ರೀ. ನಾನೇನು ತೊಂದಿಲ್ರಿ, ಎರಡೇ ಪ್ಲೇಟ್ ತೊಗೊಂಡಿನಿ.
ಎರಡು ಪ್ಲೇಟಿಗೆ ತೊಂಬತ್ತ?
ಎರಡೇ ಪ್ಲೇಟ್ ರೀ. ಒಂದು ಪ್ಲೇಟ್ ಮೂವತ್ತು ರೂಪಾಯಿ ರೀ.
ಏ ಹೆಂಗಿದ್ವು ಟೇಸ್ಟ್ ಹೆಂಗಿದ್ವು?
ಒಂದು ಪ್ಲೇಟಿಗೆ ಮೂವತ್ತು ರೀ, ಎರಡು ಪ್ಲೇಟಿಗೆ
ಹಾಂ, ಎರಡು ಪ್ಲೇಟಿಗೆ ಅರವತ್ತು ರೀ.
ಹ್ಮ್
ಹ್ಞೂ ರೀ.
ವಾಟ್ರ್ ಬಾಟ್ಲಿ ರೀ.
ವಾಟರ್ ಬಾಟ್ಲು, ಟೀ.
ಹಾಂ
ಏ ಏ ದೊಡ್ಡ ಶಾಣೆ ಆಗ್ಬಿಡ್ತೈತಿ ಇಲ್ಲಿ. ಅಲ್ಲೆಲ್ಲ ಕಷ್ಟ. ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ಕೊಡ್ಸೀನಿ. ನಡಿ, ಫೋನ್ ಪೇ ಮಾಡ್ತೀನಿ.
ಐಸ್ ಕ್ರೀಮ್ ತಿಂತೀರಿ?
ಯಪ್ಪ ಯಪ್ಪ,
ಹ್ಮ್ ಏನು ಏ ಇವನು ನಾನು ಎಲ್ಲಿ ಮಾರಿಡ್ತಿದ್ದಿಲ್ಲ ಪೋತ್ನಾಳ ಬಾಜಾರ.
ಆಶ್ರಮ ಅದಾವಲ್ಲ.
ಆಯ್ತು, ನಾನು ಮಾರೇ ಹೋಗ್ತಿದ್ ನಿನ್ ಮನೆಗೆ ಹೋಗಟ್ಟಿಗೆ.
ಪಾಪ ಮಗ ಕೇಳ್ತಾನೆ ಕೊಡು.
ಏ ಸುಮ್ನಿ ರೇ, ನಿನ್ ಸಲುವಾಗಿ ಸಾಕಾಗ್ಬಿಡತ್ತೆ ಇವನ್ ಕಾಲಾಗ ನಿನ್ ಕಾಲಾಗ.
ಕೊಡಣ್ಣ ನೀವು.
ಕೊಡ್ಲಾ?
ಹಾಂ,
ಮಾರ್ತಿದ್ದಿಲ್ಲ ಇಲ್ಲಿ ಪೋತ್ನ ಬಸ್ ಸ್ಟ್ಯಾಂಡ್ ಮಾರಿ ಹೋಗ್ ನನ್ನ ಯಾರಿಗನ್ನ.
ಸುಮ್ಮನೆ ಇಲ್ಲೇ ಇದ್ಬಿಡ.